ಸೋರೆಕಾಯಿ ಕೀರು ಮಾಡೋಕ್ಕೆ ಬೇಕಾಗೋ ಸಾಮಾನು: ಸೋರೆಕಾಯಿ ಅರ್ಧ ಹೋಳು, ಹಾಲು ಅರ್ಧ ಲೀಟ್ರು, ತುರಿದಿರೋ ಸೋರೆಕಾಯಿ, ದ್ರಾಕ್ಷಿ ಗೋಡಂಬಿ, ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ ಸೀಡ್ಸು, ತುಪ್ಪ. ಇದ್ರ ಜೊತೆಗೆ 100 ಗ್ರಾಮ್ಸ್ ಸಪ್ಪೆ ಕೋವ. ಬಾಣಲಿಗೆ ತುಪ್ಪ ಹಾಕಿ ತುಪ್ಪ ಕಾದ್ಮೇಲೆ ಈ ತುರಿದಿರೋ ಸೋರೆಕಾಯಿನ ಹಾಕಿ ಫ್ರೈ ಮಾಡಬೇಕು. ಕೆಂಪುಗೆ ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಬೇಕು ಕೆಂಪುಗೆ ತುಪ್ಪದಲ್ಲೇ. ಫ್ರೈ ಆದಮೇಲೆ ಹಾಲು ಹಾಕಬೇಕು. ಕೋವಾ ಹಾಕಬೇಕು. ಕೋವಾ ಕರ್ಗೋವರೆಗೂ ಮತ್ತು ಇದು ಕೋವಾ ಕರ್ಗೋವರೆಗೂ ಚೆನ್ನಾಗಿ ಕೋವಾ ಎಲ್ಲ ಕರಗಬೇಕು. ಕರಗಿ ಚೆನ್ನಾಗಿ ಕುದಿ ಬರಬೇಕು. ಬೇಕಾದರೆ ಸ್ವಲ್ಪ ಲೆಮನ್ ಕಲರ್ ಹಾಕೋಬೇಕು. ಬೇಕಾದರೆ ಹಾಕೋಬೋದು, ಬೇಡದೇ ಇದ್ದರೆ ಬೇಡ. ಕುದೀತಾ ಇದೆ. ಇದಕ್ಕೆ ಸಕ್ಕರೆ ಹಾಕಿದ್ದೀವಿ. ಸಕ್ಕರೆ ಹಾಕಿದ್ಮೇಲೆ ಡ್ರೈ ಫ್ರೂಟ್ಸ್ ಹಾಕಬೇಕು, ಸೀಡ್ಸ್ ಹಾಕಬೇಕು.
ಏಲಕ್ಕಿ ಪುಡಿ, ಪುಡಿ ಮಾಡ್ಕೊಂಡಿರೋ ಏಲಕ್ಕಿ ಪುಡಿ. ಈಗ ಬಿಸಿ ಬಿಸಿಯಾದ ಸೋರೆಕಾಯಿಕೀರ್ ರೆಡಿ. ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೊಡಿ.